ಇಂದು ಮಾಲೂರಿನಲ್ಲಿ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ S S P S ಹಾಗೂ A V S S ಸಾರ್ವಜನಿಕ ಸಮಸ್ಯೆಗಳ ಪರಿಷ್ಕರಣಾ ಸಮಿತಿ ಹಾಗೂ ಕಚೇರಿಗಳ ಉದ್ಘಾಟನಾ ಸಮಾರಂಭ. Bureau report, Rashtra Dhwani news Kannada, Pushpa S V, Malur.
ನಮ್ಮ A V S S S S P S ಈ ಒಂದು ಕಚೇರಿಯನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಒಂದು ಉದ್ಘಾಟನೆಯ ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಶಾಸಕರಾದಂಥ ನಾರಾಯಣ ಸ್ವಾಮಣ್ಣವರು, ಹಾಗೆ ಸರ್ಕಾರದ ಇದರಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದಾರೆ ಹಿರಿಯರು. ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಏನು ಒಂದು ಸೊಸೈಟಿನ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಜೊತೆಯಲ್ಲಿ ಹಿರಿಯರಾದಂಥ ನಮ್ಮ ಬಾಲಲ್ಲಿ ಎಲ್ಲ ಹಿರಿಯರು ಹಾಗೂ ಎಲ್ಲ ನಮ್ಮ ತಾಯಂದರು, ಏನು ಇವತ್ತು ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಭಾಳಷ್ಟು ಸಂತೋಷದ ವಿಷಯ. ಯಾಕಂದರೆ ಇವತ್ತು ಇವ್ರು ಮಾಡ್ತಾ ಇರೋದು ಅದು ನಮ್ಮ ಆನಂದ್, ಸಿದ್ಧಾರ್ಥ್ ಮತ್ತು ದೇವರಾಜು, ಬದ್ರಿ ಭದ್ರಾ ಅವರೆಲ್ಲ ಸೇರಿ ಈ ಒಂದು ಜನರಿಗೆ ಯಾರಿಗೆ ಏನೇ ಕಷ್ಟ ಆದರೂ ಕೂಡ ಅದನ್ನು ಬಗೆಹರಿಸ್ಕೊಡೋಂಥ ಕೆಲಸ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಜನಕ್ಕೆ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ನಮ್ಮ ಕಚೇರಿ ಇಲ್ಲಿದೆ ಅನ್ನೋದಕ್ಕೋಸ್ಕರ ಜನಕ್ಕೂ ಗೊತ್ತಾಗಲಿ, ಯಾರಿಗೆ ಯಾವ ಟೈಮಲ್ಲಿ ಸಮಯ ಸಮಯದಲ್ಲಿ ಪ್ರಾಬ್ಲಮ್ ಇದ್ದರೆ ಕೂಡ ಇಲ್ಲಿ ಬಂದು ಅದನ್ನು ಬಗೆಹರಿಸ್ಕೊಳ್ಳೋಂಥ ಕೆಲಸ ಮಾಡಲಿ ಅನ್ನೋದಕ್ಕೋಸ್ಕರ ಮಾಲೂರು ತಾಲೂಕು ಜನರಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತು ಈ ಒಂದು ಕಚೇರಿ ಮಾಡಿದ್ದಾರೆ. ಇವತ್ತು ನಮ್ಮ ಮಾಲೂರು ತಾಲೂಕಲ್ಲಿ ಏನಾಗಿದೆ ಅಂತಂದರೆ, ಇವತ್ತು ಸುಮಾರು ಒಂದು ಆರು ತಿಂಗಳಿಂದ ಈ ಒಂದು ಗ್ರೂಪ್ ಮಾಡಿಕೊಂಡು ಮಾಲೂರಲ್ಲಿ ಏನೇ ಸಮಸ್ಯೆಗಳಿದ್ರೂ ಅದನ್ನು ಬಗೆಹರಿಸ್ಕೊಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಎಷ್ಟೋ ಜನ ನೋಡ್ತೀವಿ, ನಾವು ಇವತ್ತು ಏನಾದರೂ ಒಂದು ಬಗೆಹರಿಸ್ಬೇಕು, ಒಂದು ಕೆಲಸ ಮಾಡಬೇಕಾದ್ರೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡ್ತಾರೆ. ಆ ದುಡ್ಡು ಇಲ್ದಿದ್ದ ಕೆಲಸನೇ ಆಗಲ್ಲ. ದುಡ್ಡು ಇಲ್ದಿದ್ದು ಬಡವ್ರ ಕೆಲಸ ಅಂತೂ ನೂರಕ್ಕೆ ನೂರು ಸತ್ಯ ಆಗದೇ ಇಲ್ಲ ಕೆಲಸ. ಹಾಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಈ ದಲ್ಲಾಳಿಗಳ ಮುಖಾಂತರ ಹೋಗೋದಕ್ಕೆ ನೋಡ್ತಾರೆ. ಅಲ್ಲಿ ಹೋದ್ರೂ ಲಕ್ಷಾಂತರ ರೂಪಾಯಿ ಕೇಳ್ತಾರೆ, ಯಾವುದೋ ಒಂದು ಸಣ್ಣ ಕೆಲಸ ಲಕ್ಷಾಂತರ ರೂಪಾಯಿ ಕೇಳ್ತಾರೆ. ನಿಜಕ್ಕೂ ಬಡವರು ರೈತರು ಎಲ್ಲಿಂದ ತಂದು ಕೊಡೋಕ್ಕಾಗತ್ತೆ? ಕೊಡೋದಕ್ಕಾಗಲ್ಲ. ಸುಮಾರು ಒಂದು ಕೆಲಸಕ್ಕೆ ವರ್ಷದ ಗತೆ ಗತೆ ಒಂದೊಂದು ವರ್ಷ ಆಗುತ್ತೆ. ಈ ಒಂದು ಕೆಲಸ ಮಾಡಿಸ್ಕೊಡೋಕೆ ಹೋದ್ರೂ ಆಗಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಜಮೀನುಗಳು ಅರ್ಧ ರೇಟ್ ಕೊಟ್ಬಿಡ್ತಾರೆ. ಈ ಸಮಸ್ಯೆಗಳಿರೋದ್ರಿಂದ ಜಮೀನುಗಳೇ ಮಾರಾಟ ಮಾಡ್ಬಿಡ್ತಾರೆ ರೈತರು. ಅಂತ ಪರಿಸ್ಥಿತಿ ಇದೆ ಇವತ್ತಿನ ದಿವಸ.
ಮಾಲೂರು ತಾಲೂಕಲ್ಲಿ ನಡೀತಾರಂತ ಭ್ರಷ್ಟಾಚಾರ ಇಡೀ ನಮ್ಮ ಕೋಲಾರ ಜಿಲ್ಲೆದಲ್ಲಿ ಮಾಲೂರಲ್ಲಿರೋಷ್ಟು ಭ್ರಷ್ಟಾಚಾರ ಯಾವ ತಾಲೂಕಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಬಯಸ್ತೀನಿ. ಇವತ್ತಿನ ದಿವಸ ಒಂದು ಕನ್ವರ್ಷನ್ಗೆ ಹೋಗ್ಬೇಕಾದ್ರೆ ಐದು ಐದು ಲಕ್ಷ ರೂಪಾಯಿ, ಒಂದು ಪೋಣಿ ಮಾಡಿಸ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ, ಚೇಂಜ್ ಆಫ್ ಪ್ಲಾನ್ ಮಾಡಿಸ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ. ಫ್ರೀ ಉಚಿತವಾಗಿ ಬಡವರು ರೈತರ ಕೆಲಸ ಆಗದೇ ಇಲ್ಲ. ಇವತ್ತು ದೊಡ್ಡ ದೊಡ್ಡವರು ಯಾರೋ ದುಡ್ಡು ಕಾಸಿರೋರು ಡೆವಲಪರ್ಸ್ಗಳು ದುಡ್ಡು ಕೊಟ್ಟು ಮಾಡಿಸ್ಕೊಂಡ್ ಬರ್ತಾರೆ, ರೈತರೆಲ್ಲ ಹೋಗ್ಬಿಟ್ಟು ಮಾಡಿಸ್ಕೊಂಡ್ ಬರಕ್ಕಾಗತ್ತೆ? ಒಂದು ಆರ್ ಟಿ ಸಿ ತಗೊಳಕ್ಕಾಗಲ್ಲ, ಅವ್ರ ಸ್ವಂತ ಜಮೀನ್ದು ಆರ್ ಟಿ ಸಿ ಪಾನಿಗಳು ತಗೊಳ ಕೂಡ ತಗೊಳಕ್ಕಾಗಲ್ಲ, ಒಂದು ಇ ಸಿ ತಗೊಳಕ್ಕಾಗಲ್ಲ ಇವತ್ತು ತಾಲೂಕ್ ಆಫೀಸಲ್ಲಿ. ಇವತ್ತು ತೊರ್ನಳ್ಳಿನಲ್ಲಿ ತಮಗೆಲ್ಲ ಗೊತ್ತಿದೆ, ಆರ್ ಟಿ ಸಿ ಕೂರ್ಸಿದ್ದಾರೆ. ಇವತ್ತು ಆ ಡಾಕ್ಯುಮೆಂಟ್ಸ್ ತಗೊಬೇಕಂತ ಹೇಳ್ಬಿಟ್ಟು ಹೋಗಿ ಅಪ್ಲೈ ಮಾಡಿದ್ರೆ ಕೂಡ ಒಂದು ತಿಂಗಳಾದ್ರೂ ಕೂಡ ಇನ್ನ ಡಾಕ್ಯುಮೆಂಟ್ಸ್ ತಗೊಳಕ್ಕಾಗಲ್ಲ, ಅಧಿಕಾರಿಗಳು ಕೊಡೋದಿಲ್ಲ, ಅಲ್ಲಿದೆ ಇಲ್ಲಿದೆ, ಕೈಗೂ ಬಾಯಿಗೂ ಸಿಗಲ್ಲ. ಅಂತ ಪರಿಸ್ಥಿತಿಗಳಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿಗಳನ್ನ, ಸರ್ಕಾರಿ ಜಾಗಗಳನ್ನ ಇವತ್ತು ಗುಳುಂ ಮಾಡೋಂಥ ಕೆಲಸ ಮಾಲೂರು ತಾಲೂಕಲ್ಲಿ ಆಗ್ತಾ ಇದೆ. ಕೆಲವೇ ಕೆಲವು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನೀವು ಬೂತ್ ಕನ್ನಡಿ ಹಾಕೊಂಡು ಹುಡುಕಿದ್ರೆ ಕೂಡ ಮಾಲೂರು ತಾಲೂಕಲ್ಲಿ ಸರ್ಕಾರಿ ಗೋಮಾಲ ಜಮೀನುಗಳು ಸಿಗದೇ ಇಲ್ಲ ಅಂತ ಪರಿಸ್ಥಿತಿನಲ್ಲಿ ಮಾಲೂರು ತಾಲೂಕಲ್ಲಿ ಇದೆ ಇವತ್ತಿನ ದಿವಸ. ಹಾಗಾಗಿ ಏನು ಇವತ್ತು ಈ ಒಂದು ಸಂಘಟನೆ ಈ ಮಾಡಿದಿರೋ, ನಿಜಕ್ಕೂ ಈ ಸಂಘಟನೆ ಮುಖಾಂತರ ಎಷ್ಟೋ ಸರ್ಕಾರಿ ಜಾಗಗಳನ್ನ ಉಳಿಸುವಂತ ಕೆಲಸ ಆಗ್ತಾ ಇದೆ, ಕೆರೆಗಳು ಉಳಿಸೋಂಥದ್ದಾಗ್ತಾ ಇದೆ, ಕುಂಟೆಗಳು ಉಳಿಸೋಂಥ ಕೆಲಸ ಆಗ್ತಾ ಇದೆ. ಬಡವ್ರಿಗೆ ನಿಜವಾಗ್ಲೂ ಯಾರಿಗೆ ಸಹಾಯ ಆಗ್ಬೇಕು ಅವ್ರ ಮುಖಾಂತರ ಹೋಗಿ ಕೆಲಸಗಳು ಮಾಡ್ಕೊಡೋಂಥ ಕೆಲಸ ಆಗ್ತಾ ಇದೆ. ಇವತ್ತು ನಾವೆಲ್ಲ ಒಂದು ಬಿಸ್ನೆಸ್ ಮಾಡೋಂಥವ್ರು ಇನ್ನೊಂದಿಂದು ನಾವು ಸಮಯ ಕೊಡಕ್ಕಾಗಲ್ಲ. ಆದ್ರೆ ನಿಜಕ್ಕೂ ಅವರು ಟ್ವೆಂಟಿ ಫೋರ್ ಅವರ್ಸ್ ಇದೇ ವಿಚಾರಕ್ಕೋಸ್ಕರ ಮಾಲೂರು ತಾಲೂಕು ಜನಕ್ಕೆ ಸಮಯ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಭಗವಂತ ನಿಜಕ್ಕೂ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಈ ಒಂದು ತಂಡಕ್ಕೆ ನಾವೆಲ್ಲ ಬೆಂಬಲ ಕೊಡ್ತೀವಿ. ನಿಮ್ಮ ಒಂದು ಬೆಂಬಲ, ನೀವು ಮಾಡೋಂಥ ಹೋರಾಟ, ನೀವು ಮಾಡೋಂಥ ಕೆಲಸ ಕಾರ್ಯಗಳಿಗೆ ನಾವೆಲ್ಲ ಕೈ ಜೋಡಿಸಂತ ಕೆಲಸ ನಾವು ಮಾಡ್ತೀವಿ ಅಂತ ಈ ಮುಖಾಂತರ ಜನರ ಪರವಾಗಿ ತಿಳಿಸ್ತಾ, ಏನು ಮಾಲೂರು ತಾಲೂಕಲ್ಲಿ ಈಗ ತಾನೇ ಈಗ ನಡೀತಾ ಇರುವಂತ ಹಾಲ್ ಡೈರಿ ಚುನಾವಣೆ, ಇವತ್ತು ಗ್ರಾಮ ಪಂಚಾಯತಿನಲ್ಲಿ ನಾನೇ ಅಧ್ಯಕ್ಷ ಆಗಿದ್ದೀನಿ, ಜಿಲ್ಲಾ ಪಂಚಾಯತಿನಲ್ಲಿ ಗೆದ್ದಿದ್ದೀನಿ, ಮಾಲೂರಲ್ಲಿ ಎಂ ಎಲ್ ಎ ಆಗಿದ್ದೀನಿ, ಹಾಲ್ ಡೈರಿನಲ್ಲಿ ಅಧ್ಯಕ್ಷ ಆಗಿದ್ದೀನಿ. ನಾನು ಹುಟ್ಟಿದಾಗ್ಲಿಂದ ಹಾಕೊಂಡ್ ಬಂದು ಬರ್ತಾನೇ ಇದ್ದೀನಿ ಅಂತ ಹೇಳಿ ಭಾಷಣಗಳು ಮಾಡ್ತಾರೆ ಎಂ ಎಲ್ ಎ. ನೋಡಿದ್ರಲ್ಲ, ಹುಟ್ಟಿದಾಗ್ಲಿಂದ ಎಲ್ಲ ಹಾಕೊಂಡ್ ಬಂದಿದ್ದೀರಾ, ನಾವೇನು ಆಗಿಲ್ಲ ಅಂತ ಹೇಳ್ತೀರಾ. ಹೌದು, ನಾವೇನು ಆಗಿಲ್ಲ, ನೀವು ಹುಟ್ಟಿದಾಗಿಂದ ಆಗಿದ್ದೀರಲ್ಲ. ಯಾಕೆ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ನಿಮ್ ಪಕ್ಷದ ಕಾರ್ಯಕರ್ತರಿಗೆ ಹಾಲ್ ಡೈರಿನಲ್ಲಿ ಯಾಕೆ ಚುನಾವಣೆ ನಿಲ್ಲಿಸಬಾರ್ದಾಗಿತ್ತು? ಯಾಕೆ ನೀವೇ ನಿಂತ್ಕೊಬೇಕು? ಮಾಲೂರಲ್ಲಿ ಶಾಸಕರಾಗಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಮಾಡಿ. ಹಾಲ್ ಡೈರಿನಲ್ಲಿ ಸಾಮಾನ್ಯ ಕಾರ್ಯಕರ್ತರು ಕೊಡ್ಬೋದಲ್ಲ, ಸಾಮಾನ್ಯ ಜನಾಂಗದವ್ರು ಕೊಡ್ಬೇಕಲ್ಲ. ನಾ ಯಾರೋ ಒಂದು ನಾಲ್ಕು ಲೋಡ್ ಜಲ್ಲಿ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಅವ್ರ ಪಕ್ಷದ ಕಾರ್ಯಕರ್ತರು.